ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಬರೀ ಇವತ್ತಿನ ಲಾಗು ಬೆಳಿಗ್ಗೆ ಬೆಳಿಗ್ಗೆ ಸ್ಟಾರ್ಟ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಈಗ ಬೆಳಿಗ್ಗೆ ನಾಷ್ಟಾಗ ಗೋಧಿ ಹಿಟ್ಟಿನ ಪೂರಿ ಮಾಡಾಕತ್ತೀನಿ ರೀ, ಬಿಸಿ ಬಿಸಿವು. ಬರೀ ಇವತ್ತಿನ ದಿನ ಈಗ ಸ್ಟಾರ್ಟ್ ಆಗೈತೆ ರೀ.
Wow. ಆಟ ಆಟ ಆಟ.
ಹ್ಞೂ ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ.
ನೀವು ಅಕ್ಕಿ ಅಜ್ಜಿ ದೊಡ್ಡ ತಟ್ಟೆ.
ಹ್ಞೂ ಎಣ್ಣೆ ಹಾಕಿ ಎಣ್ಣೆ ಹಿಂಗತೆ ಮೇಲೆ ಹಾಕ್ಬಿಟ್ರೆ ದೊಡ್ಡದಾಗ್ಬಿಡ್ತೈತೆ ಅದು.
ವಾವ್.
ನೋಡ್ರಿ, ನಿನ್ನೆ ನೋಡಿದ್ರಲ್ಲ, ನಿನ್ನ ಸಂಜೆ ಮೋಟ್ರ್ ಫಿಕ್ಸ್ ಮಾಡಿ ಹೋದ್ರು. ನೀರು ತೋರಿಸ್ರಿ ಯಜಮಾನ್ರಿ, ಇಲ್ಲಿ ನೋಡ್ರಿ ಎಷ್ಟು ಪೆಚಾಡ್ತಿದ್ವಿ ನೀರು ಸಲುವಾಗಿ. ಈಗಿನ ಸಣ್ಣ ಆಗ್ತಾವಲ್ಲ ನೀರು ಹೊಂಟವು ನೋಡ್ರಿ.
ಹಿಡ್ಕೊಂಡ್ ಬೇರೆ ಬಂದು
ನೋಡ್ರಿ ಇಷ್ಟಪ್ಪ ನೀರು ಬರ್ತೈತಿ. ಇಸ್ ಇಸ್ ಇದ್ರ ಸಲ ಪೇಚಾಡ್ತಿದ್ವಿ ನೀರು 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 ಅಂತೇಳಿ. ಪರ್ಫೆಕ್ಟಾಗಿ ಫಿಕ್ಸ್ ಮಾಡಿಬಿಟ್ರೆ ಇನ್ನು ಚಿಂತೆ ಇಲ್ಲ. ಮನ್ವಿತಿಗ ಸ್ಕೂಲಿಗೆ ಕಳಿಸಿದ್ವಿ ರೀ. ನೀರು ಬಂದಿದ್ದು ನೀರು ಹಿಡಿಯಾಕತ್ತಿದ್ವಿ ನಾವು. ಮೇಲೆ ತುಂಬಿ ಈ ಥರ ಒಂದು ಡ್ರಮ್ ತುಂಬಿದ್ರೆ ನೀರಿನ ಪ್ರಾಬ್ಲಮ್ ಇರೋದಿಲ್ಲ ನಮಗೆ. ನೋಡಿರಿ ಇಷ್ಟು ಚಲೋ ಐತಿ ಮೋಟ್ರ್ ಏರೋದು. ಅಲ್ಲಿ ಇಲ್ಲೆಲ್ಲ ಏರಿ ಹಿಡಿ ಹೊಕ್ಕಿತ್ರಿ ಅದು. ಓಪ ಹಾಂ ಬಂದೆ. ನಮ್ಮ ತನಗೆ ನಾಷ್ಟ ಮಾಡಿಸ್ಬೇಕಂತ್ರಿ. ಮಾಡಿ ನೋಡ್ರಿ ಹೆಂಗೈತಿ. ಬರ್ತೇನು ಮಳೆ ಅಲ್ಲ ಬಂದಂಗ ಅಲ್ಲ, ಸೂರ್ಯ ಅದಾನ ಅದು ನಾರು ಮಾಡಾಕೈತಿ.
ಸೂರ್ಯ ಬಂದ ಅಷ್ಟೊಂದು ಬರಂಗ
ಸಣ್ಣಗೆ ಉದ್ರಾಕತೈತಿ ನೋಡೋದು, ಜಿಟಿ ಜಿಟಿ.
ನಡಿ.
ತೊ ಹಿಡ್ಕೋರಿ ನೀವು, ನಾನು ನಾಷ್ಟ ಮಾಡಿಸ್ತೀನಿ.
ಒಳಗೆ ಮಾತಾಡಬಾರ್ದು.
ಹ್ಞೂ ಸ್ನೇಹಿತರೆ ನೋಡ್ರಿ, ಎಲ್ಲ ಕೆಲಸ ಆಯಿತು. ನೀರಿಂದ ನೀರು ಹಿಡಿಯೋದು, ನೀರು ತುಂಬಿಸೋದು ಮುಗೀತು. ಜಳಕ ಎಲ್ಲ ಆಗೈತಿ. ಈಗ ನಾನು ಪೂಜೆ ಮಾಡ್ತೀನಿ ರೀ. ಅಷ್ಟೊತ್ತಿಗೆ ಇವರು ಹಸಿವು ಹಿಟ್ಟು ನಾಷ್ಟ ಹಾಕ್ಕೊಡ ನಂಗಂದ್ರು. ಪೂರಿ ಮತ್ತೆ ಇನ್ನೂ ಸ್ವಲ್ಪ ಹಿಟ್ಟು ಎತ್ತಿಟ್ಟಿದ್ದೆ, ಪೂರಿ ಮಾಡ್ಕೊತೀನಿ ರೀ. ಬಿಸಿ ಬಿಸಿ ಗೋಧಿ ಹಿಟ್ಟಿನ ಪೂರಿ ಹೆಂಗೈತಿ? ಬೆಟಗೇರಿ ಚಟ್ನಿ ಗೋಧಿ ಹಿಟ್ಟಿನ ಪೂರಿ. ಒಬ್ರು ಹೇಳಿದ್ರಿ ಆ ಥರ ಅಲ್ರಿ ನೀವು ಮಾಡೋದು ತಪ್ಪೈತಿ, ನೋಡ್ಕೊಂಡು ಮಾಡಿರಿ ಅಂತ ಹೇಳಿದ್ರಿ.
ಮಸ್ತ್.
ಇವತ್ತು ಅದೇ ಥರ ಮಾಡೀನಿ. ನಮ್ಗೆ ಯಾಕೆ ಈ ಟೇಸ್ಟು ಸರಿ ಅನಿಸ್ಲಿಲ್ಲ. ನಾವು ಹಾಂ ಮಜ್ಜಿಗೆ ಥರ ಮಾಡಿ ಮಾಡ್ತೀನಿ ನಂಗೆ.
ಮೊಸರು ಯಾಕೆ ಮಾಡುತ್ತೆ ಸರಿ ಅನ್ಸಲ್ಲ ಅದು ಕರೆಕ್ಟ್.
ನಾ ಈಗ ಅದನ್ನ ಮಾಡೇನಿ ರೀ, ನಮ್ಗೆ ಲೈಕ್ ಆಗವಲ್ದು ಅದು. ಹಾಗೆ ನಾವು ಮಾಡೋದ ಕರೆಕ್ಟ್ ನಮ್ಗೆ. ಪುಟಾಣಿ ಹಿಟ್ಟು ಸ್ವಲ್ಪ ಅದಕ್ಕೆ ಉಪ್ಪು ಖಾರ ಉಳ್ಳಾಗಡ್ಡಿ ಭಾಳ ಹಾಕಿಬಿಟ್ರೆ ಸಖತ್ತಾಗತ್ತೆ ರೀ ಅದು.
ಹ್ಞೂ
ಇದು ಒಂಥರ ಹುಳಿ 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 ಅನ್ನಿಸ್ತೈತಿ, ಸ್ವೀಟ್ ಚಟ್ನಿ ಅನ್ಸೋದೇ ಇಲ್ಲ.
ಇದು ಮೊಸರು ಹಾಕಿರಿ.
ಎಷ್ಟು ಹಾಕೊಂಡು ಸಕ್ಕರೆ ಹಾಕಿನಿ ಮತ್ತೆ.
ಹ್ಞೂ
ಹಾಗಾಗಿ ಮಾಡಿದೆ. ಒಟ್ಟಿನಲ್ಲಿ ನೋಡೋಣ ಆ ಥರ ಹೇಳತ್ತಾರ ಅಂತೇಳಿ ಒಂದ್ಸರಿ ಮಾಡೋದ್ರಾಗ ಏನು ತಪ್ಪೈತ್ರಿ, ಟ್ರೈ ಮಾಡೋದ್ರಾಗ.
ಈಗ ಯಜಮಾನ್ರು ಕೆಲಸ ಭಾಳ ಅದ ರೀ ಇವತ್ತು, ಹಾಲಿಡೇ ಮಾಡ್ಯಾರ. ಏನಾರ ಏನೈತೆ ಕೆಲಸ?
ಹಾಫ್ ಡೇ ಸಂಜೆಗೆ ಹಾಲಿಡೇ ಅಂದ್ರೆ ಮುಂದೆ ಒಂದು ಸ್ವಲ್ಪ ಇದಾವಲ್ಲ, ಆ ಕಡೆ ಈ ಕಡೆ ಹೇಳ್ತೇನೆ ನಾನು.
ಹ್ಞೂ ಹ್ಞೂ ಹಾಫ್ ಡೇ ಕೆಲಸ ಅದ, ಹಾಫ್ ಡೇ ರೀ ಅವ್ರದ್ದು ಇವತ್ತು. ನಮ್ಮ ತನು ನಾಷ್ಟ, ಏ ಬಾಯಲ್ಲಿ ನಾಷ್ಟ ತಿನ್ ಬಾಪ ಜೇನು ಸ್ವಲ್ಪ ಕಂದ. ಏಯ್.
ತಲ್ಲಿ.
ಎಷ್ಟು ಚೆನ್ನಾಗಿ
ಹ್ಞೂ
ಹಿಂಗೆ ಇರ್ತಾನೆ ಶಾಂತವಾಗಿ ಮನ್ಯಾಗ.
ಹ್ಞೂ ಹ್ಞೂ ಆಡ್ತಾನೆ.
ಹ್ಞೂ ಯಾವಾಗಾರು ಬೋವ ಬರ್ತಲ್ಲ, ಯಾವಾಗ ಬರ್ತಾವ ಏನಾರ ಕೊಡದೇ ಇದ್ದಾಗನ?
ಹ್ಞೂ ನಾ ಏನು ಮಾಡ್ಬೇಕು, ಅವಾಗ ಕೇಳಿದ ಕೂಡಲೇ ನಾವು ಕೊಡಬೇಕು.
ಹ್ಞೂ ಹ್ಞೂ
ಮತ್ತು ಅವು ಕಳ್ಗುಟ್ಲೆ ಬರ್ಬೇಕು ನೋಡಕ್ಕ.
ಹ್ಞೂ
ಬಂತು ಬಂತು ಸುಂದ್ರಿ.
ಗೊನ್ನಿ ಬಂತಲ್ಲ ಮೂನ್ಯಾಗ ಗೊನ್ನಿ
ಹ್ಞೂ ನೆಗಡಿ ಆಗ್ಬಿಟ್ಟೈತೆ, ನೆಗಡಿ ಆಗ್ಬಿಟ್ಟೈತೆ ಅದು. ಚೇಂಜ್ ಇರ್ತಾವ ನಮ್ಮ ಮಕ್ಳು ನೆಗಡಿ ಆದ್ರೆ. ಅಯ್ಯ ಅಯ್ಯ ಕುಂಟತಾನ.
ಬರ್ತೀನಿ ಬಾ.
ಬಾ ಕುಂದ್ರ ಬಾ, ನಾಷ್ಟ ಮಾಡು ಬಾ.
ನೋಡ್ರಿ ನಮ್ಮ ತನು ಮನಿ ಮಾಡ್ಯಾನ. ಏನು ತನು?
ಆ ಇದು ಒಂದು ಫೋಟೋ ತಾಯಿ.
ಹಾಂ
ಆಮೇಲೆ ಅದನ್ನ ಬಡ್ಡಿ ಮಾಮವ್ವ ತಲೆ ಸಜನ ನೋಡ್ತಾನ.
ಹಾಂ ಬದ್ರಿ ಮಾಮ ಕಳಿಸ್ಬೇಕಾ?
ಹ್ಮ್.
ಬದ್ರಿ ಮಾಮ ನೋಡಿ ಏನು ಮಾಡಪ್ಪ, ಇಂಥ ಮನೆ ಕಟ್ಸ್ಕೊಡ್ತಾನ ನಿನಗೆ?
ಇಲ್ಲ, ನೋಡ್ತಾನ ಅಂದ.
ನೋಡ್ತಾನ. ಏನು ಬದ್ರಿ ಮಾಮಗೆ ಇದನ್ನ ಕೊಡ್ತೀಯ ಇಂಥ ಮನಿನ ಕಟ್ಟಿ ಆತನ?
ಬದ್ರಿ ಮಾಮ.
ಹಾಂ, ಇದನ್ನ ಫೋಟೋ ತೆಗಿ ಒಂದು, ಇದನ್ನ ಫೋಟೋ ತೆಗೆದು ಬದ್ರಿ ಮಾಮ ಕಳ್ಸು, ಅವ ನೋಡ್ತಾನ ಅಂತ ಹೇಳಕತ್ತಾನ.
ಹ್ಞೂ
ಅದಕ್ಕೆ ಮಾಡತ್ತೀನಿ ಕಳಿಸ್ಲೆ ಕಳ್ಸಿನ ನೋಲು ಅವ ಏನಂತ ನೋದಂತಲಿ. ಹ್ಞೂ
ಅದು ಇದು ರೀ, ಹೊರಗಡೆ ಬಟ್ಲು ಒಂದು ಗಿಡ ಬೆಳೆ ಹಚ್ಚಿರಲ್ಲ, ಅದು ಆಟ ಗಿಡ ಐತಿ.
ಅದು ಇದು ಹಾಂ
ಆರು ಏಳು ಐದು ಆರು ಹೂ ಬಿಡ್ತೈತೆ ದಿನ.
ಹಾಂ
ಅದನ್ನ ದೇವ್ರಿಗೆ ಏರ್ಸಕ್ ಆಗದೆ ಇರಂಗ ಆತವು. ಅವು ಹಂದಿ ಬರೇ ಬಂದು ಕೆಬ್ರದ ಮೂಸ್ ನೋಡೋದ್ ಮಾಡ್ತಾವ ದಿನ.
ಹ್ಞೂ ಅಲ್ಲಿ ಲೈಟಿ ಕಂಬ ಐತಲ್ಲ, ತಿಕ್ಕಾಡ್ತಾವ ಅದಕ್ಕೆ.
ಅದಕ್ಕೊಂದು ಏನಾರ ಮಾಡ್ರಿ ಅಂದ್ರೆ ದೇವ್ರಿಗೆ ಏರ್ಸಕ್ ಚಲೋ ಆಕ್ಕವ, ಚಂದ ಹೂ ಬಿಡ್ತಾವ.
ಹಾಂ ಮಾಡ್ತ ಅವು ಏರ್ಸ್ಬೇಡ ಬಿಡು, ಬೇರೆ ಹಚ್ಚನಂತ ಆಯ್ತು.
ಏರಿಸ್ತಿರ್ತಾರ ಒಂದು ದೇವ್ರು.
ಅದು ಏರ್ಸೋಕ್ಕಾಗತ್ತಾ ಮತ್ತು ಹಂಗಿದ್ಮೇಲೆ ಏನು ಮಾಡುವ?
ಮತ್ತೆ ಅದು ಹಂದಿ ಇದು ಮಾಡಕ ಏರ್ಸಲ್ಲ, ದಿನ ಅಷ್ಟು ಹೂ ಬಿಡ್ತಾವು.
ಹ್ಞೂ ಅದು ಹೊರಗೆ ನೆಲ್ಲಾಗೈತಲ್ಲ, ಬೇಕಾದಂಗೆ ಮಣ್ಣು ಅದಕ್ಕೆ ಶಕ್ತಿ ಇರ್ತೈತಿ. ಇವು ಬುಟ್ಟೊಳಗೆ ಹಚ್ಚಿದ ಗಿಡ ಅಷ್ಟು ಶಕ್ತಿ ಇರಲ್ಲ ಅವಕ್ಕೆ.
ಹ್ಞೂ ಮತ್ತು ಅವಾಗ ಇದು ಇರಲ್ಲ. ಇದು ಬಿಡ್ತೈತಿ, ಎರಡು ಮೂರು ಎರಡು ಮೂರು ಬಿಡ್ತಾವ ಇವು.
ಹ್ಞೂ ಹ್ಞೂ
ಆದ್ರೆ ಅದು ಭಾರಿ ಬಿಡ್ತೈತಿ. ಹಾಗೆ ಹಸಿರು ಎಲೆ ಕಾಣ್ತಾರಲ್ಲ, ಹಂಗೆ ಬಿಡ್ತಾವ ಅದು ತುಂಬ. ಅದು ಹಚ್ಚಿ ಬಾ ತಿನ್ನಂಗಿಲ್ಲ ಅಲ್ಲ.
ಹ್ಞೂ ಹದಿನೈದು ದಿವಸ ಆಗಿಲ್ಲ.
ಹಾ ಚಂದ ಬಿಡ ಅದು.
ಹ್ಞೂ
ಆಮೇಲೆ ಅದು ತಗ್ಗಿಗೆ ಐತಲ್ರಿ ನೀರ್, ನಾವ್ ಏನೇ ನೀರ್ ಚೆಲ್ಲಿ, ಮಳಿ ನೀರ್ ಬರ್ಲಿ, ನಾವ್ ಚೆಲ್ಲಿದ್ ನೀರು, ಅಂಗ್ಡಿ ಕೊಡೋದ್ ನೀರು, ಇವು ಅಷ್ಟು ಅಲ್ಲಿಗೆ ಹೋಗಿ ಕುಂದಿರ್ತಾವ.
ಹ್ಞೂ ಅಲ್ಲಿಗೆ ಹೋಗುತ್ತೆ. ಹ್ಞೂ ಹ್ಞೂ
ಭಾರಿ ಬೆಳಿತೈತಿ. ನಾಷ್ಟ ಮಾಡಿದ್ರೆ ಅವ್ರಿಗೆ ಏನಾರ ಸ್ವಲ್ಪ ತಲೆ ಆಗತೈತಂತ ಚಾ ಮಾಡಂತಂದ್ರು. ಅಲ್ಲ ಅಲ್ಲ, ನೀವು ಕರೆ ಚಾ ಮಾಡಂದಿದ್ರಲ್ಲ, ನಾ ಯಾಕೆ ಹೋಗಿ
ಇವತ್ತು ಏನು ಇವತ್ತು
ಪಾಪ
ಬಂದೆ?
ನೋಡಿ ನಿಂದು ಎಷ್ಟು ಸೊಕ್ಕು, ಹೇಳಿದ ಮಾತು ಕೇಳಂಗಿಲ್ಲ, ಬರೇ ಉಲ್ಟಾನ ಮಾಡ್ತಿ.
ಇಂದ ತಲೆ ನೋವು ಅಂತ love you ತೊಟ್ಟಿ ನಜನ ಹಸು.
ಈಗ ಊಟ ಆಗೈತೋ ಇದನ್ನ ಮಾಡಿದ ಚಮ.
ಅವ್ನು ವಿಕ್ಸ್ ಬರ್ತಾರ ನೋಡು, ತಲೆ ಒಯ್ದಂತಲ್ಲ ಹುಡ್ಕಾಕತ್ತಾನ ಅಲ್ಲಿ.
ಏನು ಕಂದ?
ಇಂದ ತಲೆ ನೋವು ಅಂತ ಅಂತ ಲವಿಸ್ ತೊತ್ತೀನಿ.
ವಿಶ್ ತೊರ್ತೀವಿ ನೋಡ್ರಿ ಅವಂಗ ತಲೆನೋವು ಐತೆ ಅಂತ ಹೇಳಿದ್ನಲ್ಲ, ವಿಶ್ ತೊಲ್ತಾನಂತ.
ಇಲ್ಲ ಐತಲ್ಲ ಬಿದ್ದಿದೆ.
ವಿಶ್ ಇಲ್ಲಿ ಬಿಡು, ಮೊನ್ನೆ ಕ್ಲೀನ್ ಮಾಡುವಾಗ ಮೊನ್ನೆ ಹೋಗ್ದ ಮಮ್ಮಿ ಡ್ರಾದಾಗಿತ್ತು.
ಇಲ್ಲಿ ಡ್ರಾದಾಗ ಐತಿ, ತಂದು ಕೊಡ್ತೀನಿ.
ಇಲ್ಲಿ ಡ್ರಾದಾಗಿದ್ದನ್ನು ತೊಗೊಂಬರ್ಬಾ. ನೋಡ್ರಿ ನನ್ನ ಮಗ ಭಾಳ ಕಾಳಜಿ ಅವ್ರ ಮಮ್ಮಿಗಾಗಲಿ ಅವ್ರ ಪಪ್ಪಾಗಲಿ ಏನರ ಆತಂದ್ರೆ ವಿಕ್ಸ್ ಹಚ್ಕೋ, ಗುಲಿಗಿ ಗುಲಿಗಿ ತಗೋ, ಭಾಳ ಕಾಳಜಿ ಮಾಡ್ತಾನೆ ರೀ. ತೊಗೊಂಡ್ ಬಾ. ನಾನು ಇದು ಚಾ ಕಾಸು ಕೊಡತ್ತಾಳ್ರಿ ಈಗ. ಸಿಕ್ತಾತನು?
ಇನ್ನಲ್ಲೈತೆ.
ಹೌದಾ? ಹಾಂ, ಚೂರು ಐತಲ್ಲ, ಹಚ್ಚ ಬಾ.
ಇದ್ದಷ್ಟು ಹಚ್ಚು.
ಹಾಂ, ತಂಬಲ್ಲಿ ಪಪ್ಪ ಇಲ್ಲ ತಾಲಿನಾಗ. ಅಯ್ಯೋ ಅಯ್ಯೋ,
ಇಲ್ಲಿ
ಹಾಂ ಅಲ್ಲೇ. ಹಾಂ ಹಚ್ಚು ಬಂಗಾರ. ನೋಡಿ ನನ್ನ ಮಗ ವಿಕ್ಸ್ ಹಚ್ಚಕತ್ತಾನು. ಹ್ಞೂ
ಸುವ ಐತಿ ಇತ್ತ ತಲೆ ಹೊಲಿತೀನಿ.
ಐತಲ್ ಕಂದ, ಇನ್ನೂ ಸ್ವಲ್ಪ ಹಚ್ಚಿಬಿಡು ಎಲ್ಲ. ಹಿಂಗೆ ತಗೋ, ಹಿಂಗೆ ಬಟ್ಟೆಲಿ ಕ್ಲೀನಾಗಿ. ಇವತ್ತು ನಿದ್ದೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಐತಲ್ಲ. ಡೈಲಿ ಬೆಳಗ್ಗೆ ಆರು ಗಂಟೆ ಕೇಳೋರು ನಾನು ಇವತ್ತು ಎಂಟು ಗಂಟೆಗೆ ಎದ್ದೀನಿ. ಅದು ಅವ್ರು ನೀರು ಬಂದಮೇಲೆ ಎಬ್ಸಿದ್ರು, ಅವಾಗ ಎದ್ದೀನಿ. ಹಾಗಾಗಿ ನಿದ್ದೆ ಹೆಚ್ಚು ಕಡಿಮೆ ಆಗಿ.
ದಿತಿನಲ್ಲೂ ಹೊಲ್ಬೆ ತಂದಸ್ತೀನಿ.
ಯಪ್ಪ ವಿಕ್ಸ್ ಇಲ್ಲಿಕಂದ್ರೆ ನಿನ್ನ ಕೈ ಸಾವಿರಕ್ಕೆ ಹೋಗ್ಬಿಟ್ಟು ಬಿಡುತ್ತಾನ ಅದು ತಲೆ.
ಸಾತು.
ಇಷ್ಟು ಕಾಳಜಿ ಮಾಡ್ತೈತ್ರಿ ಬಂಗಾರ. ಅವ್ರ ಮಮ್ಮಿ ಹಂಗೆ, ಅವ್ರ ಮಮ್ಮಿ ಸ್ವಲ್ಪ ಏನಾರ ಮಕ್ಕಳು ನೀರು ಕೊಡೋದು, ಅದು ತಗೋ ಇದು ತಗೋ ಅಂತ ಹೇಳಿ ಭಾಳ ಹೆಲ್ಪ್ ಮಾಡ್ತಾನೆ ರೀ ಅವ್ನು. ಇಂಥ ಕಾಳಜಿ ಭಾಳ ಐತೆ. ಮಕ್ಕಳು ನಾವು ಕಲಿಸ್ದಂಗೆ ಇರ್ತಾರೆ ಮನೆ ಒಳಗೆ.
ಏ
ಸ್ನೇಹಿತರೆ, ಈಗ ನೋಡ್ರಿ ಯಪ್ಪ ನನ್ನ ಟಿಕ್ಳಿ ಬೆವತ್ ಬಿಟ್ಟೇನ್ರಿ, ಈಗ ಹೋಗೈತಿ, ಹೆಚ್ಕೋತೀನಿ ಏನು ಅನ್ಬೇಡ್ರಿ. ಈಗ ನಾವು ಇಬ್ರು ಗಂಡ ಹೆಂಡತಿ ಬ್ಯುಸಿ ಇದೇವ್ರಿ. ಏನು ಮಾಡಕತ್ತೀವಪ್ಪ ಅಂದ್ರೆ ಹೇಳ್ರಿ, ಮಿಕ್ಸಿ ಮಾಡಕತ್ತಾರಂತವ್ರು.
ಮಿಕ್ಸಿ ಮಾಡತ್ತೆ ಕರ್ಚಿಕಾಯಿ ಮತ್ತೆ
ಏನು ಮಾಡಕತ್ತೀನಿ ಅಂದ್ರೆ ಇತ್ತ ಬರ್ತಂತಡ್ರಿ ಯಜಮಾನ್ರ ಕಾಣಲ್ಲ ಬೆಳಕಿ.
ಮಿಕ್ಸಿ ಹಾಕಾಕತ್ತೀನಿ.
ಏನಪ್ಪ ಅಂದ್ರೆ ನಾವು ಅಡುಗೆ ಮಾಡಕತ್ತೀವಿ ರೀ, ಬುತ್ತಿ ಕಟ್ಟ ಅಡುಗೆ ಮಾಡಕತ್ತೀವಿ. ಊರಿಗೆ ಹೋಗೋ ಬುತ್ತಿ ಅಡುಗೆ
ಕರ್ಚಿಕಾಯಿ ಚಕ್ಲಿ, ಕರ್ಚಿಕಾಯಿ ಚಕ್ಲಿ ಬರೀ ಅದನ್ನ ಮಾಡೋದಲ್ಲ.
ಕರ್ಚಿಕಾಯಿ ಚಕ್ಲಿ ಉಂಡೆ ಮಾಡ್ಬೇಕ್ರಿ. ಉಂಡಿನ ಲೇಟಾಗಿ ಮಾಡ್ತೀವಿ, ಸಂಜೆ ಮಾಡ್ತೀವಿ. ಒಟ್ಟಿನಲ್ಲಿ ಅದಿಷ್ಟು ಮಾಡಾಕತ್ತೀವಿ. ಯಾಕಂತೇಳಿ ಎಲ್ಲಾನು ನಿಮ್ಗೆ ವಿಡಿಯೋ ಎಂಡೊಳಗೆ ಹೇಳ್ತೀವಿ. ವಿಡಿಯೋನ ಪೂರ್ತಿ ನೋಡ್ರಿ. ಯಜಮಾನ್ರು ಸುಸ್ಲಾ ರೆಡಿ ಮಾಡಾಕತ್ತಾರೆ ಈಗ ಅಲ್ಲಿ. ನಾವು ನಾನು ತೋರಿಸ್ತೀನಿ ನಿಮ್ಗೆ
ಸೇಮ್ ಮಾತಿದೆ.
ಸ್ನೇಹಿತರೆ. ಈಗ ನೋಡ್ರಿ, ನಾನು ಚಕ್ಲಿ ಹಿಟ್ಟು ಕಲ್ಸಾಕತ್ತೀನಿ. ಮೊನ್ನೆ ಅಲ್ಲೇ ಆ ಎರಡು ಚಾನಲ್ಗೆ ಶೇರ್ ಮಾಡಿ ನಾನು ಚಕ್ಲಿ ಮಾಡೋದು ಹೆಂಗೆ ಅಂತೇಳಿ. ನನ್ನ ಕಾಲು ಹಿಂಗೆ ಮಡ್ಚಾಕ ಬರೋಲ್ರಿ.
ಪಿಯು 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 ಪಿಯು
ನಮ್ಮ ಮನೆ ಮುಂದೆ ಗದ್ದಲ ಇರ್ತೈತಿ, ಸ್ವಲ್ಪ ಸೌಂಡ್ ಎಲ್ಲ ಬಂದ್ರೆ ಅಡ್ಜಸ್ಟ್ ಮಾಡ್ಕೋರಿ. ಏ ಈ ಕಡೆ ಕೊಡಮ್ಮ. ಈಗ ಅಲ್ಲಿ ಅವರು ಸುಸ್ಲ ಮಾಡಾಕತ್ತಾರೆ. ಈ ಕಡೆ ಕರ್ಚಿಕಾಯಿಗೆ ಹಿಟ್ಟು ನಾದಿಟ್ಟೀನಿ. ಈಗ ಇದು ಚಕ್ಲಿಗೆಲ್ಲ ಅದ್ರದ್ದು ಏನೇನು ಹಾಕ್ಬೇಕೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೇನಿ ರೀ. ಸ್ವಲ್ಪ ಕಾಶಿದ ಎಣ್ಣೆನ ಹಾಕೀನಿ. ಈಗ ಕಾಶಿ ಹಿಟ್ಟು ಬಿಸಿ ಮಾಡಿಟ್ಟಿರೋಂಥ ನೀರು ಈಗ ಇದನ್ನು ಹಾಕಿ ಹಾಕಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚಕ್ಲಿ ಹಿಟ್ಟು ಕಲ್ಸಾಕತ್ತೀನಿ ನಾನು. ನಾನು ನಂಗೆ ಒಟ್ಟು ನಿಜವಾಗಿ ಚಕ್ಲಿ ಮಾಡೋದ ಗೊತ್ತಿರಲಿಲ್ಲ ರೀ. ನಾನು ಈಗ ಮೊನ್ನೆ ಮಾಡಿದ್ದ ಫಸ್ಟ್, ನಾನು ಒಬ್ಬಾಕೆ ಮಾಡಿದ್ದ ಪೂರ್ತಿಯಾಗಿ. ಆದ್ರೆ ಒಂದನೇ ಅಟೆಂಪ್ಟಿಗೆ ಆ ಫಸ್ಟ್ ಕ್ಲಾಸ್ ಬಂತು. ಎಲ್ಲರೂ ಇಷ್ಟಪಟ್ಟರು. ಆ ಚಕ್ಲಿನ ಊರಿಗೆ ಕೊಟ್ಟು ಕಳ್ಸಿದ್ರಿ ನಾನು ಅಲ್ಲಿ ನಮ್ಮ.
ಅಲ್ಲಿ ನಮ್ಮ ಅಕ್ಕರ ಅವರೆಲ್ಲ ತಿಂತಾರ ಅಂತೇಳಿ ನಮ್ಮವ್ವ ನಮ್ಮ ಅಜ್ಜಿ ಊರಿಗೆ ಹೋಗುವಾಗ ಕೊಟ್ಟು ಕಳ್ಸಿದ್ದ, ತೊಗೊಂಡು ಹೋಗಂತೇಳಿ. ಹಾಗಾಗಿ ಇವನು ಹೊಳ್ ಮಾಡಾಕತ್ತೀನಿ ರೀ ಈಗ. ಓಪ ಹ್ಞೂ ಆಯ್ತೇನ್ರಿ ನಿಮ್ಗೆ? ಮೊನ್ನೆ ಮೊನ್ನೆ ಚಕ್ಲಿಗೆ ಸ್ವಲ್ಪ ಹೌದಲ್ಲ ಅನ್ನಷ್ಟು ಉಪ್ಪು ಕಡಿಮೆ ಆಗಿತ್ತು ರೀ, ಸ್ವಲ್ಪ ಖಾರನೂ ಕಡಿಮೆ ಹಾಕ್ಕೊಂಡಿದ್ದೆ.
ಮಮ್ಮಿ ಬಾಳ ಬೆಲ್ಲ ತಿಂದ ಏನಲ್ಲಿ
ಆದರೆ ಈ ಸರಿ ಕರೆಕ್ಟ್ ಹಾಕ್ಕೊಂಡೀನಿ. ಶಕ್ತಿ ಬರ್ತೈತಿ.
ಮತ್ತೆ ಉತ್ತುತ್ತಲ್ಲಿ ಮನೆವ
ಹ್ಞೂ ಊಟಕ್ಕೆ ಹಲ್ಲಿ ಮಾಡಿದ್ರ ನಾಲಿಗೆ ಉರಿತೈತಿ.
ಬೆಲ್ಲ ಖಾಲಿ ಆಗೈತಿ, ಬೆಲ್ಲ ಖಾಲಿ ಆಗೈತಿ.
ಏನಾಗತ್ತ? ಬೆಲ್ಲ ಕರೆಕ್ಟ್, ಬೆಲ್ಲ ಖಾಲಿ ಆಗತ್ತ ಊಟ ತಿಂದ್ರ.
ಅಲ್ಲ ಓದ್ತಿ ಏನಾಗ್ತೈತೆ?
ಹೊಟ್ಟಿಗೆ ಏನಾಗಲ್ಲ.
ಹ್ಮ್
ಭಾಳ ತಿಂದ್ರ ಹೀಟಾಗಿ ಬಾಯಾಗ ಗುಳ್ಳಕ್ಕವು ಅಷ್ಟೇ, ಮತ್ತೇನಾಗಲ್ಲ. ಅದು ಚಕ್ಲಿ ಮೇಕರ್ ಇರ್ಲಿಲ್ಲ ರೀ ನಮ್ಮ ಮನ್ಯಾಗ. ಅಜ್ಜಿ ಗೌಡ್ರ ಅಜ್ಜಿ ಬರ್ತಾರಲ್ರಿ, ಅವ್ರ ಕಡೆ ತೊಗೊಂಬರ್ತಿದ್ದೆ. ಈ ಸಲ ತರಿಸಿದೆ ಅದನ್ನು ಆನ್ಲೈನ್ಯಾಗ ತರ್ಸಿ ಯಜಮಾನ್ರು ಹಾಕಿದ್ರು ಫ್ಲಿಪ್ಕಾರ್ಟ್ನ್ಯಾಗ. ಮಸ್ತ್ ಐತೆ ಚಕ್ಲಿ ಮಾಡೋದು
ಚಕ್ಲಿ ಒತ್ತ
ಒತ್ತಾಳ. ಇನ್ನೂ ಅವು ಸಾದಾ ಸಿಗ್ತಾವಲ್ರಿ, ಅವು ಇನ್ನೂ ಅಷ್ಟು ಗಾವಕ್ಕಿದ್ದಲ್ಲ, ಇದು ಭಾರಿ ಆಗುತ್ತೆ. ಯಾಕ್ರಿ ಮೊನ್ನೆ ಯಜಮಾನ್ರ ಹಾಕಿಕೊಟ್ರ ಅವನ.
ನಾವು ಒಟ್ಟ ಮಾಡೋದಿಲ್ಲ ತಿನ್ನೋದಿಲ್ಲ.
ಪಪ್ಪ ಈ ತವ ಮಾನ ಏನ್ ನಾನು ತಗೊಂಡ ಏನ ತಗೊಂಡು ಈ ತವ ಮಾನ.
ಏನು ಮಾಡ್ಬೇಕ?
ಆ ಥರ ಮಾಡ್ಬೇಕಂತ ನೋಡು ಅವನು.
ಹಂಗೆ ಉಂಡೆ ಉಂಡೆ ಅಲ್ಕಂದ ಆ ಥರ ಮಾಲಕ.
ಹ್ಮ್
ಹಿಂಗೆ ನಮ್ಮ ಖುಷಿ, ನಮ್ಮ ಮನೇಲಿ ಭಾಳ ಖುಷಿ ರೀ. ಹಿಂದಿಂದ ಹಿಂದಿಂದ ಪಾಪ ಅದು ಪಾಪ ಇದು ಪಾಪ ನೀ ಅಂಗಡಿಗೆ ಹೋಗಲ್ಲ ಇವತ್ತ, ಹೋಗಲ್ಲ ನೀ ಹೋಗ್ಬಲ್ಲ ಇವತ್ತ, ಚಂದಿನ ಹೋಗ್ಬಾರ್ದು ನೀನು ಅಂತ. ಮತ್ತು ಅವ ಯಾರ ಜೊತೆ ಆಟ ಆಡ್ಬೇಕು ಪಾಪ ಅವ್ರ ಮಮ್ಮಿ ಜೊತೆನ ಹೊಲ ಹೊಲ.
ಬೇಸರ ಆಗ್ಬಿಟ್ಟಿರ್ತೈತಿ.
ಹೊಸ ಮಮ್ಮಿ ತರೋಣ ಆತನ, ಬೇರೆ ಮಮ್ಮಿ ತರೋಣ?
ಹ್ಞೂ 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 ಹ್ಞೂ
ಹ್ಞೂ ಹ್ಞೂ ಅಂದ್ರೆ ಹ್ಞೂ ಹ್ಞೂ ಚಂದ ಮಾಡ್ತಿ.
ಹ್ಮ್
ಬೇರೆ ಮಮ್ಮಿ ತಂದ್ಬಿಡಂತ, ಈ ಮಮ್ಮಿ ಭಾಳ ಮಾತಾಡ್ತಾಳ, ಮೂಕಿ ಮಮ್ಮಿ ತರೋಣ ನಾವು.
ಹ್ಞೂ ತೊಂಬರ್ರಿ ಮೂಕ್ ಮಮ್ಮಿನ. ಮಾತಾಡಕಷ್ಟ ಮೂಕಿರ್ಬೇಕೇನ, ತಿನ್ನಕ್ಕೂ ಮೂಕಿರ್ಬೇಕು?
ಮಮ್ಮಿ.
ನೋಡ್ರಿ ಮೇಡಮ್ ಅವರ, ನಾ ಸುಸ್ಲ ಮಾಡಿಟ್ಟೆ ರೀ. ಈಕಿ ಚಕ್ಲಿ ಮಾಡತ್ತಳು, ಅಲ್ಲಿ ಎಣ್ಣೆ ಕಾಯ್ಕಿಟ್ಟು ಬಂದೇನಿ ಈಗ.
ಭಾರಿ ಖುಷಿ ಆಗ್ತೈತೆ ನಾ ಚಕ್ಲಿ ಮಾಡೋದಂದ್ರೆ.
ಬರ್ರಿ ಖುಷಿ ಮಾರ್ರಿ ನನ್ನ ನನ್ನ ಹೆಂಡತಿ ಕಣ್ರಿ.
ಒಂದು ಚೂರು ಬೈಯೋದಿಲ್ಲ.
ಹ್ಞೂ ನಾನು ಚಕ್ಲಿ ಮಾಡ್ದಿದ್ರ ಆಯ್ತಾ?
ಇವರು ಫಸ್ಟ್ ಇದನ್ನ ಮಾಡ್ಕೋತೀರಿ, ಮಾಡ್ಕೊಂಡು ಆಮೇಲೆ ಕಚ್ಚಿ ಕಚ್ಚಿ ಚಾಲು ಮಾಡ್ತೀವಿ. ಈಗ ಹಿಟ್ಟು ನೆನಿಬೇಕು, ಇದೇ ನೆನೆ ಅವಶ್ಯಕತೆ ಇರೋದಿಲ್ಲ.
ಹ್ಞೂ
ಹಾಗಾಗಿ ಒಂದು ಒಂದು ಸೆಟ್ ಆದ್ರೆ ಒಂದು ಹನ್ನೆರಡು ಚಕ್ಲಿ ಮಾಡ್ತೀನಿ ರೀ ನಾವು ಇದ್ರಲ್ಲಿ ಒಮ್ಮೆ ಒಮ್ಮೆ ಅಂದ್ರೆ ಮೊನ್ನೆ ಫುಲ್ ದೊಡ್ಡ ದೊಡ್ಡ ಮಾಡಿದ್ರಿ ಹಬ್ಬಕ್ಕೆ ಅಂತೇಳಿ. ಈ ಸಲ ಸಣ್ಣ ಇವ್ರ ಸಣ್ಣ ಹಾಕ ಅಂತಂದ್ರೆ ಸ್ವಲ್ಪ ಸಣ್ಣ ಸಣ್ಣ ಹಾಕೊಂಡು ಈಗ ಓಪನ್ ಮಾಡ್ರಿ, ಗನ್ನ ಬಿಗಿ ಕೂತ್ಕೋತೈತೆ.
ಹ್ಞೂ ಅಷ್ಟಾಗಿ ಟೈಟ್ ಮಾಡಕ್ಕೆ ಹೋಗಿದ್ದೆ.
ಹ್ಞೂ ಸುಂದ್ರ ಅದು ಹಿಂಗೆ ಹಿಂಗೆ ಮಾಡ್ಕೊತ ಬಂದಾಗಲೇ ಟೈಟು
ಆನ್ಲೈನ್ ತರ್ಸಿದ್ ನೋಡ್ರಿ ಇದು. ಇಂಥವೆಲ್ಲ ನಾವು ಮೊದ್ಲು ಗೊತ್ತಿರಲ್ಲ, ಈಗೆಲ್ಲ ನೋಡು ಕಲಿಬೇಕೆಲ್ಲ, ಯಾರೂ ಕಲ್ತು ಬಂದಿರಂಗಿಲ್ಲ.
ಅವು ಹಿಂಗೆ ಹಿಡ್ದು ಹಾಕೋ.
ಈಜಿ ಅವಾಗ ಒಂದು ಚಕ್ಲಿ ಮಾಡೋಷ್ಟು ಗಟ್ಟಿ ಅನ್ಕೊಂಡಿದ್ವಿ ನಾವು.
ಹ್ಞೂ
ನಾನು ದೊಡ್ಡವ್ರು ಮಾಡಿದ್ದಾರೆ, ಈಗ ಸಣ್ಣ ಸಣ್ಣ ಮಾಡತ್ತ.
ಮೊನ್ನೆ ಸಲ ಯಜಮಾನ್ರ ಕೈ ಇಷ್ಟು ಅವರ ಹಾಕಿದ್ರು ಅವತ್ತು. ನಾ ಏನು ಹಿಂಗೆ ಈಗ ಹಾಕೊಂಡಿನಲ್ರಿ, ಇಷ್ಟು ಹಾಕಿ ಎದ್ದಿದ್ ನಾನು ಕರಿಯಕ್ಕೆ ಫುಲ್ ಅವರ ಹಾಕೊಟ್ಟಿದ್ರು. ಇವತ್ತು ಹಾಕೊಡ್ತೀರ ಕರಿಯಲ್ಲ, ನಾನು ನಿಮ್ಮ ಕರಿಯಕ್ಕೆ ಬರಲ್ಲ.
ಹ್ಞೂ ಹಾಕೊಡ್ತೇನೆ ತಗೋ, ಎಣ್ಣೆ ಹಾಕಿದ್ದೀನಿ ನಾನು.
ಹ್ಞೂ ಬರ್ರಿ. ಹ್ಞೂ ಸರಿ, ನೀವು ಹಿಂಗೆ ಮಾಡ್ರಿ, ಗಂಡಂತಿ ಗಂಡಂತಿ ಸೇರಿ ಏನು ಎಂಥ ಹಬ್ಬ ಎಂಥ ಇದಾದರೂ ಮಾಡ್ಕೊಬೋದು.
ಹ್ಞೂ ಈಜಿ ಆಗುತ್ತೆ. ನಾನು ನೋಡ್ರಿ ದುಡಿಮೆ ಬಿಟ್ಟು ಬಂದು ದುಡಿಮೆ ಬಿಟ್ಟು ಬಂದಿನಿ ಅಂತಂದ್ರು ನನಗೊಂದು ಒಂದು ಹತ್ತೆರಡು ದಿವಸ ಆಯ್ತು ರೆಸ್ಟ್ ರಜೆ ಮಾಡಿರ್ಲಿಲ್ಲ ರೀ ಅಂಗಡಿ. ರೆಸ್ಟ್ ಬೇಕಂತ ಮಾಡಿದ್ನಿ. ರೆಸ್ಟ್ ಅಂದ್ರೆ ಎಂಟು ಗಂಟೆ ಮಟ್ಟ ಮಕ್ಕೊಂಡೆ, ಅದ ರೆಸ್ಟ್ ನೋಡ್ರಿ. ನಾನು ದಿನ ಬೆಳಗ್ಗೆ ಐದೂರ ಆರಕ್ಕೆ ಕೇಳವ, ಇವತ್ತು ಎಂಟು ಗಂಟೆವರೆಗೂ ಮಕ್ಕೊಂಡಿದ್ದೆ, ಅದ ರೆಸ್ಟ್. ಮತ್ತು ಮಧ್ಯಾಹ್ನ ಅಲ್ಲಿ ಮನೆ ಕೆಲಸ, ಆ ಕೆಲಸ ಈ ಕೆಲಸ ಚಾಲು ಆಯ್ತು.
ಇಲ್ಲಿ ಹಿಂದೆ ಸ್ವಲ್ಪ ಕೆಲಸ ಇತ್ತು, ಆಮೇಲೆ ತೋರಿಸ್ತೀವಿ, ಅದು ಮಾಡಿಸಿದ್ರು ಅವ್ರು ಇವತ್ತು. ಈಗ ಅಡುಗೆ ಇಟ್ಕೊಂಡಿವಿ,
ಹಿಂಗೆ
ಅಡ್ಜಸ್ಟ್ಮೆಂಟ್ ಜೀವನ.
ಬರೀ ಮನಿನ ಬರೀ ದುಡಿಯೋದು ನೋಡಿದ್ರೆ ಮತ್ತು ಮನೆ ಕೆಲಸ ನೋಡ್ಬೇಕಲ್ರಿ, ಹಾಗಾಗಿ ನಿಲ್ಲಿಸ್ತಾನೆ.
ನೋಡ್ರಿ ಕರಿ ಇದು ಚಕ್ಲಿ ಕರಿಯೋದಾಯ್ತು, ಎಲ್ಲ ಎಷ್ಟು ಮಸ್ತ್ ಬಂದವು. ಇವು ಒಂದಿಷ್ಟು ಮೇಲೆ ಯಜಮಾನ್ರು ಅತೀ ದೊಡ್ಡದು ಚಕ್ಲಿ ಮಾಡಿದ್ರಿ, ಅದು ಹಾಕೋಕ್ಕಾಗಲಿಲ್ಲ, ಹಂಗಾಗಿ ಈ ಥರ ಬೆಣ್ಣೆ ಮುರುಕ್ ಥರ ಮಾಡ್ಕೊಂಡೆ. ಹ್ಞೂ ಸಖತ್ತಾಗ್ಯಾವ ಚಕ್ಲಿ ನಮ್ಮ ಯಜಮಾನ್ರೀಗ. ಹ್ಞೂ ಎಲ್ಲಿ ನೋಡ್ರಿ ಕರ್ಚಿಕಾಯಿ ಎಲ್ಲಿ ಬಾಳೆ ಎಲೆ ಆಗೈತೆ ಅದು.
ಮತ್ತೆ ಏಡಿ ಓ ಯಾಲಕ್ಕಿ ಬಾಯಿನಲ್ಲಿ ಇಡಿ ತುಂಬ ಕೂತ್ರೆ ಯಾವಾಗ ಆಗ್ಬೇಕಲ್ಲ.
ನೋಡ್ರಿ ಇಲ್ಲಿ ತುಂಬ್ಯಾರಿ ಇದನ್ನು.
ಎರಡು ದಿನ ಒಂದು ತಿನ್ನೋಕ್ಕಾಗತ್ತೆ ಅಷ್ಟೇ. ಈಗ ಆಟ ಆಡ್ಕೊಂಡು ಕುಂದ್ರಲ್ಲ, ನಾವು ಯಾವ್ದಾರ ಹತ್ಕೊಂಡ್ ಮಾಡಿ ಕುತ್ಕೊಂಡು ಹೆಂಗೆ ಕುಂದಿರ್ತಾರನ್ನ ಕುತ್ಕೊಂತ
ಅದಕ್ಕೆ ಹೇಳೋದು ನಾ ಕರ್ಚಿಕಾಯಿ ತುಂಬಾಕ ಭಾಳ ತುರ್ಕೊಂತ ಮಾಡೋಕೆ ಬೆನ್ನು ಬರೋದು ಹೆಣ್ಮಕ್ಳಿಗೆ, ಇದಕ್ಕೆ ಸೊಂಟ ನೋವು, ಬೆನ್ನು ನೋವು, ನಡು ನೋವು ಬರ್ತೈತಿ.
ಹ್ಞೂ ಇರ್ಬೋದು.
ನೋಡ್ರಿ ಅದು ಕರ್ಚಿಕಾಯಿ ಏನು ಮಸ್ತ್ ಐತೆ ತುಂಬ್ಯಾರ.
ಹ್ಞೂ ಒಂದು ಗೇಣದ ನೋಡ್ರಿ, ಒಂದು ಒಂದು ಗೇಣಾಗ ಒಂದು ನಡ್ಸಕಂದು ಪೂರ್ತಿ.
ಹ್ಞೂ ನಿಮ್ಮ ಕೈ ನಿಮ್ಮ ಕೈ ಇಡ್ರಿ. ಹಾಂ ಕರೆಕ್ಟ್ ಅಷ್ಟೈತೆ.
ಹ್ಞೂ
ನಾವು ಒಂದು ಗೇಣು ಅಂದ್ರೆ ಅದೊಂದು ಎಷ್ಟು ಒತ್ರಿ, ಇನ್ನು ಸ್ವಲ್ಪ ಪ್ರೆಸ್ ಮಾಡಿರಿ.
ಒಂದು ಗೇಣ. ಹಾಂ ಹಾಂ ಈಗ ಎರಡು ಸೈಡ್ ಬರ್ತೀನಮ್ಮ, ಓಡೋದೆಲ್ಲ ಎಣ್ಣೆ ಹಾಳಾಗ್ತತಿ, ಇದು ಹಾಳಾಕತಿ ಹಾಳಾಗ್ತತಿ ಇದು ಹಾಳಾಕತಿ.
ಹ್ಞೂ ಕರಗತ್ತೆ ಎಣ್ಣೆ.
ಹಾಂ ಹಿಂಗೆ ಮಾಡಿದ್ರೆ ನನ್ನ ಹೆಂಡತಿ ಬಾಕಿ ಬುತ್ತೀರಿ ಇದು. ನನ್ನ ಹೆಂಡತಿ ಬಾಕಿ ಅಂತ್ರಿ,
ನನ್ನ ಗಂಡ ಬುದ್ ಬೈಕಿ ತಿರ್ಸಾಕತ್ತೇನ್ರಿ ಈಗ.
ನಾವಾಗ ಗಂಡ ಹೆಂಡತಿ ಬಾಕಿ ಬುತ್ತಿ ಮಾಡಾಕತ್ತಿ ನೋಡಿ. ನನಗೇನಾತಿಲ್ಲ, ನನ್ನ ಕೈ ತುಂಬ ಆಗೈತೆ ನನ್ನ ಕೈಲಿ, ನಿನ್ನ ಕೈಲಿ ಅಡುಗೆ ಏನಾಗುತ್ತಾನ?
ಹಾಂ ಹಾಂ, ಅಡುಗೆನ ಆಗತ್ತೆ ನನ್ನ ಕೈ.
ಅದಕ್ಕೆ ಈಗ ಬಂದು ಸಣ್ಣ ನಾ ದೊಡ್ಡ ದೊಡ್ಡ ಮಾಡಿದೆ, ಯಾಕಂದ್ರೆ ಬ್ಯಾ ಲೇಟ್ ಆಗಲ್ಲ ರೀ, ಬಡ ಬಡ ಮುಗ್ಬಿಡ್ತಾವಂತ. ಹೊಸ ಮನೆ ಕಳ್ಸ್ಕೊಂಡು ಹಿಂಗೆ ಮಾಡ್ತಾರೋ
ಹ್ಞೂ, ಇಷ್ಟು ದೊಡ್ಡ ಮಾಡಲ್ರಿ, ಊರಿಗೆಲ್ಲ ಹಂಚ್ಬೇಕಾರ್ತೈತೆ ಯಜಮಾನ್ರ.
ಅಲ್ಲ, ಹೊಸ ಮನೆ ತಗೊಂಡು ಬಾಣೆ ಸಮಯ ಮುಂದೆ ಮಾಡ್ತಾರಲ್ಲ ಮಸಿ ಊಟ ಅಂತೇಳಿ, ಅವಾಗ ಇಂಥವು ಮಾಡಿರ್ತಾರ ಮಾಡಿರ್ತಾರೋ
ಹಾಂ ಹಾಂ ಹಾಂ, ಅವಾಗಿಂತ ಮಾಡಿರ್ತಾರೆ ಹೌದು. ಆದ್ರೆ ಹಂಗೆ ದೊಡ್ಡ ಚಂದ ಕರ್ಚಿಕಾಯಿಗ ನಾನು ನೋಡವು ಎಷ್ಟು ಚಂದ ಕಾಣತ್ತೇವು.
ಹೌದಿಲ್ಲ ನೋಡಿ.
ಸಣ್ಣ ಒಳ್ಳೆ ಕಡುಬು ಆದಂಗೆ ಆಕ್ಕವು ಸಣ್ಣ ಸೈಜ್ ಮಾಡಿ.
ಇವು ಎಲೆ ಒಣಗಾಕತ್ತಿದ್ದೀವಿ ರೀ, ಅದ್ರ ಸಂಬಂಧ ಸೈಕಲ್ ಕರೆ ಆಯ್ತಿಲ್ಲ ಏನ ಇದು ಮಾಡತ್ನಿ. ಯಾಕಂತಂದ್ರೆ ಮೊನ್ನೆ ಸ್ವಲ್ಪ ಎಡಿ ಪೂರ್ತಕ ಮಾಡಿದ್ರು ಹದಿನೈದು ಗಂಟೆ ಆಟ ಮಾಡಿ ಅಂದ್ರೆ ಎಲ್ಲಾನು ಸ್ವಲ್ಪ ಮಾಡ್ಬೇಕಲ್ರಿ. ಐದು ಐದು ಥರದ ಅಡುಗೆ ಮಾಡೋದಿತ್ತ. ವರಲಕ್ಷ್ಮಿ ವರಲಕ್ಷ್ಮಿ ಮಹಾಪೂಜೆ ಅದ, ವರಲಕ್ಷ್ಮಿ ಪೂಜೆ, ವರಮಹಾಲಕ್ಷ್ಮಿ ಪೂಜೆ ಮೊದ್ಲ ಅಂತ ಕೂಡ.
ವರಮಹಾಲಕ್ಷ್ಮಿ ವರಮಲ ವರಮಹಾಲಕ್ಷ್ಮಿ.
ಹಾಗಾಗಿ ಎಲ್ಲ ಐಟಮ್ ಉಳಿತ್ರಿ, ಮತ್ತು ನಾವು ತಿನ್ಬೇಕಲ್ರಿ. ಹಾಗಾಗಿ ನಾನು ಮನ್ಯಾಗಿದ್ನಿ, ಹೆಲ್ಪ್ ಮಾಡಿ ಮಾಡತ್ತೀನಿ. ನಾ ಕೈ ಬಿಡಿದ್ರೆ ಹಾಕೋರಿಗೆ ಒಬ್ಬಾಕಿ ಯಾವ್ದನ್ನ ಮಾಡ್ಬೇಕು, ಅದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂಥೇಳಿ ಹೆಲ್ಪ್ ರಗಡ್ ಮಾಡ್ತೀನಿ ಬಿಡ್ರಿ. ಹಿಂಗೆ ಗಂಡ ಹೆಂಡತಿ ಕೂಡ್ಕೊಂಡು ಅಡುಗೆ ಮಾಡ್ರೆ ಚಂದ ಇರ್ತೈತಿ, ತಿನ್ನಕ್ಕೆ ರುಚಿ ಇರ್ತೈತಿ. ಲವ್ ಇಂದ ಮಾಡಿದ್ರೆ, ಲವ್ ಇಂದ ನಿಂತ್ಕೊಂಡು ಸ್ಟವ್ ಮುಂದೆ ಅಡುಗೆ ಮಾಡ್ರೆ ಎಲ್ಲನೂ ಮಸ್ತಾಗಿ ಇರ್ತೈತಿ.
ಹಾಂ, ಲವ್ ನೋಡ್ರಿ ಒಳ್ಳೆ ಪ್ರಾಸ, ವಾ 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 ಅನ್ಬೇಕು. ಲವ್ವಿಂದ ಸ್ಟವ್ ಮುಂದೆ ನಿಂತು ಮಾಡ್ಬೇಕಂತ.
ಲವ್ ಇಂದ ಸ್ಟವ್ ಮುಂದೆ ನಿಂತು ಅಡುಗೆ ಮಾಡಿದ್ರೆ ಎಲ್ಲ ಅಡುಗೆ ಕೂಡ ಚೆನ್ನಾಗಿರ್ತಾವೆ.
ಹ್ಞೂ
ಎಲ್ಲೇ ನೋಡಿದ್ ನಾನು ಇದು ನಂದೆಲ್ಲ ಕಾಪಿ ಹೊಡೆದಿದ್ದೆ
ಹಾಂ ಹಾಂ ಹಾಂ
ಖರೇನ. ಅದು ಯಾವ್ದಾದ್ರು ಇಷ್ಟಪಟ್ಟು ಮಾಡ್ರೆ ಎಲ್ಲ ಚಲೋ ಆಗ್ತಾವೆ.
ಹಾಂ ಹೌದು.
ಕಷ್ಟ ಪಡ್ಬೇಕು ಮತ್ತೆ ಅಂದ್ರೆ ಆಗ್ತೈತಿ. ಏನು ಮಾಡ್ಬೇಕು
ಹ್ಞೂ, ದೊಡ್ಡ ದೊಡ್ಡ ಖಾಲಿ ಮಾಡಿರಿ, ನಾನು ಸಣ್ಣ ನಂಗೆ ಇಲ್ಲೊಂದೈತೆ ನೋಡ್ರಿ, ಇದು ಪುಟ್ಟಿಗೆ ಹಾಕಿರಿ, ಎರಡು ಅದಾವನ್ನ ದೊಡ್ಡ ನೀವು ಫಸ್ಟ್ ಹಾಕಿದವು.
ಹ್ಞೂ ಹೇಳಿ ಬಡ ಬಡ ದೊಡ್ಡ ಅದು.
ಇಷ್ಟು ತುಂಬ್ಕೊಂಡು ಕರ್ದು ಬಿಡ್ತೀನಿ ರೀ ನಾ ಬಡ ಬಡ. ಸ್ನೇಹಿತರೆ ಆಯ್ತು ರೀ, ಮಾಡಿದ್ವಿ. ಒಂದೂವರೆ ಎರಡು ಗಂಟೆ ಕೂತಿದ್ದೇನೆ.
ಹಾಂ ಕರೆಕ್ಟ್, ಒಂದು ಒಂದು ಗಂಟೆ ಒಂದು ಗಂಟೆ ಸ್ಟಾರ್ಟ್ ಮಾಡಿದ್ವಿ ನಾವು ಸುಸ್ಲಾದ ಹಾಕಕ್ಕೆ.
ನಾಲ್ಕು ನಾಲ್ಕೂವರೆ ಆತ್ರಿ, ಮುಗೀತೆಲ್ಲ. ಒಂದು ಐವತ್ತು ಕರ್ಚಿಕಾಯಿ ಹಾಕವ್ರಿ ನೋಡ್ರಿ.
ಹ್ಞೂ
ಇಲ್ಲಿ ಇಲ್ಲಿ ಒಂದು ಐವತ್ತು ಕರ್ಚಿಕಾಯಿ ಮಾಡಿದ್ವಿ. ಇಷ್ಟು ಚಕ್ಲಿ ಮಾಡಿದ್ವಿ. ಚಕ್ಲಿ ಅರ್ಧ ಮಾಡ್ಕೊತಾನ ತಿಂದು ಖಾಲಿ ಮಾಡೀವಿ.
ಹ್ಞೂ
ಅಷ್ಟು ರುಚಿಯಾಗಿ ಚಕ್ಲಿ ಮಾತ್ರ ತೋರಿಸ್ತೀನಿ ನಿಮ್ಗೆ. ಮೊನ್ನೆಗೆ ಮೊನ್ನೆ ಸ್ವಲ್ಪ ಕಲರ್ ಕಡಿಮೆ ಆಗಿತ್ತು ರೀ, ಅಂದ್ರೆ ಖಾರ ಪುಡಿ ಕಡಿಮೆ ಹಾಕಿದ್ದೆ. ಇವು ಮಾತ್ರ ಸಖತ್ತಾಗ್ಯಾವ, ಅದೇ ಅದಕ್ಕಿಂತ ಪಳ್ಳಾಗ್ಯಾವ. ಅವು ನೋಡಕ್ಕೆ ಚಂದಾಗಿದಲ್ಲ ರೀ, ದೊಡ್ಡ ದೊಡ್ಡ ಹಾಕಿದ್ರು ಅವರು.
ಹ್ಞೂ ದೊಡ್ಡ ದೊಡ್ಡದಾಗಿದ್ದು. ಹ್ಞೂ ಅವರಲ್ಲಿ ಇವರ.
ಈ ಸರಿ ನಾವು ಸಣ್ಣ ಸಣ್ಣ ಹಾಕಿವ್ರಿ. ಇವ್ರ ರೀ ಕುರುಮ್ ಕುರುಮ್ ಮಸ್ತ್ ಮಸ್ತ್ ಆಗ್ಯಾವ, ಮೊನ್ನೆಕ್ಕಿಂತ ಪಳ್ಳಾಗ್ಯಾವ್ರಿ, ಪರ್ಫೆಕ್ಟ್ ಆಗಿ.
ಹ್ಞೂ ಹ್ಞೂ
ಅದೇನೋ ಅಂತಾರಲ್ರಿ, ಹಾಡ್ತಾ ಹಾಡ್ತಾರಾಗ ಹೊಗಳ್ತಾ ಹೊಗಳ್ತಾ ರೋಗ ಅಂದಂಗ ಮಾಡ್ತಾ ಮಾಡ್ತಾ ಎಲ್ಲ ಪ್ರಾಕ್ಟೀಸ್ ಆಗ್ತಾವ, ಬರೀ ಪರ್ಫೆಕ್ಟ್ ಆಗ್ತಾವು.
ಹ್ಞೂ ಹ್ಞೂ
ಮಸ್ತಾಗ್ಯಾವ ಎರಡು ರೆಸಿಪಿನೂ ಸಖತ್ ಬಂದವ್ರಿ. ಕರ್ಚಿಕಾಯಿನ ಹಂಗಾಗ್ಯಾವ ಗುಳ್ಳು ಗುಳ್ಳು.
ಒಂದು ಹಾಫ್ ಡೇ ಮನ್ಯಾಗಿದ್ರೆ ಇಷ್ಟೆಲ್ಲ ಕೆಲಸ ಅದು ನೋಡ್ರಿ. ಅಂತ ಬೈಕ್ ಮುಗಿತೈತೆ ನಾನು ಹೆಂಡತಿ
ಬೈಕ್ ಮುಗೀತ.
ಏನಿಲ್ರಿ, ಮನೆ ಎಲ್ಲರೂ ನಮ್ಗೆ ಎರಡು ಮೂರು ಮನೆಯವರು ಇಲ್ಲಿ ಉಂಡಿ ಕೊಟ್ಟಾಗ್ಯಾರ್ರಿ, ಪಂಚಮಿ ಉಂಡಿನ. ವಾಪಸ್ ಅವ್ರಿಗೆ ಏನಾರು ಕೊಡ್ಬೇಕಲ್ಲ ಅಂತೇಳಿ ಶೇಂಗಾ ಉಂಡಿ ಅದಾವ್ರಿ, ಇನ್ನೊಂದು ಥರ ಉಂಡಿ ಕಟ್ನಿ ನಾವು ಕಟ್ಟಿ ಅದು ಕಟ್ಟಿ ಅವನ ಕೂಡಿಸಿ ಕೊಟ್ಟರು ವಾಪಸ್ ಕೊಡ್ಬೇಕಲ್ರಿ, ಅದು ಧರ್ಮ.
ಇನ್ನೊಂದ್ ಥರ ಉಂಡೆ ಕಟ್ಟಿದ್ರ ಚಕ್ಲಿ ಕರ್ಚಿಕಾಯಿ ಉಂಡೆ ಕೊಡಾಕ್ ಬರ್ತೈತಿ. ಧರ್ಮ
ಹಾಗಾಗಿ ಅದ್ರ ಸಂಬಂಧ ಮಾಡಿದ್ರೆ ನಾನು ಮನ್ಯಾಗಿದ್ನಿ. ಮತ್ತು ಅದು ಹಿಂಗೆ ಕೆಲಸ ಆಯ್ತು. ಒಬ್ಬಾಕಿಗೆ ಅದು ಕಷ್ಟ ಆಗ್ತೈತಿ, ಆಗೋದಿಲ್ಲ ಈ ಕಡೆಯಿಂದ ಒಬ್ಬಾಕಿಗೆ.
ಹಾಗಲ್ರಿ.
ಹ್ಞೂ
ಈಗ ಅವ್ರ ಅಂಗಡಿಗೆ ಹೊಂಟ್ರು, ಮನ್ವಿತ್ ಬಂದಾನ, ಮನ್ವಿತಿಗ ಫ್ರೆಶ್ ಅಪ್ ಮಾಡ್ಕೊಂಡ್ ಬಂದಾರ. ಈಗ ಇವರು ಅವ್ನಿಗೀಗ ಡ್ರೆಸ್ ಚೇಂಜ್ ಮಾಡ್ಕೊತಾನ್ರಿ, ಊಟ ಕೊಡ ಅಂದ. ಅವ್ನಿಗೆ ಊಟ ಕೊಟ್ಟು ಸಂಜೆ ಕೆಲಸ ಚಾಲು ಮಾಡ್ಬೇಕು. ಸ್ವಲ್ಪ ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡತ್ಲೆ ಬೆನ್ನು ಸಿಕ್ಕಾಪಟ್ಟೆ ಬೆನ್ನು ಬಂದೈತಿ. ಹಾಗಾಗಿ ಏನು ಹ್ಞೂ ಹ್ಞೂ
ಅವರು ಮನ್ಯಾಗ ಇಲ್ರಿ ಈಗ ಸ್ವಲ್ಪ ಹಾಂ ಹುಡುಗ ಸ್ವಲ್ಪ ಆರಾಮಿಲ್ಲ ತನಗ ದವಾಖಾನೆ ಹೋಗ್ಯಾರ. ನೆಕ್ಸ್ಟ್ ಟೈಮ್ ಬಂದ್ರೆ ಭೇಟಿ ಮಾಡ್ಸೋಣಂತೆ. ಅಂದ್ರೆ ನಮ್ಗೆ ಗೊತ್ತಿಲ್ಲ ಅಲ್ರಿ, ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲಿ ಬರ್ರಿ, ಇಲ್ಲಾರ ಕರೆಸ್ತೀನಿ ಕಡೆಗೆ ನಾನು ಫ್ರೀದಾಗ ಕರ್ಕೊಂಡು ಹೋಗ್ತೀನಿ.
ಮತ್ತ್ ನಾನ್ ನೋಡ್ತಿರ್ತೀನಿ ಎಲ್ಲಾರು ಮಾರ್ಕೆಟ್ನಾಗ ನಿಮ್ಮನ್ನ.
ಹೌದ್ರಿ, ಮಾತಾಡ್ಸಕ್ಕೆ ಟೈಮ್ ಸಿಗೋದಿಲ್ಲ ರೀ. ಆದ್ರೆ ಹಾಂ ರೀ. ನೋಡ್ರಿ ಅಲ್ಲಿ ಸಬ್ಸ್ಕ್ರೈಬ್ ಬಂದವಲ್ಲ, ಇಷ್ಟು ಗದ್ದಲ ಅಂದ್ರೆ ಗದ್ದಲ ಐತಿ ಎಲ್ಲ ಗಂಡ. ಇಷ್ಟೊತ್ತಿನ ಸಂಜೆ ಮುಂದೆಲ್ಲ ಚಾ ಅಂಗಡಿ ಮತ್ತು ಬಜ್ಜಿ ಅಂಗಡಿ ಹಾಂ ಗದ್ದಲನೇ ಇರ್ತೈತೆ ಸಂಜೆ ಮುಂದೆ. ಅದ್ರಾಗ ಅವ್ರು ಬಂದು ಗೋರ್ತಿಡ್ದು ಸೈಡ್ ಈ ಕಡೆ ನಿಂತ್ಕೊಂಡು ಮಾತಾಡಿಸಿ ಚಾ ಕೊಡು ಒಲ್ಲೆ ಅಂದ್ರೆ ನಾವು ಮತ್ತೆ ಚಾ ಕುಡ್ಸಿದ್ವಿ ರೀ. ಚಾ ಕೊಡು ಚಾ ಸೂಪರ್ ಅಂತೇಳಿ ಅವ್ರಿಗೆ ಅನ್ಸಿದ್ರೆ ನಾಲ್ಕು ಅನ್ಸಿಗಳನ್ನ ಮಾತಾಡೋದ್ರಿ ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಬಂದಿರ್ತಾರ ಹಿಂಗೆ ಮಾತಾಡಿದ್ರೆ ಖುಷಿ ಆಗ್ತೈತಿ. ಕೆಲವು ಮಂದಿ ಬರ್ತಾರು ಮತ್ತು ಹ್ಞೂ ರೀ. ಒಂದು ಹಳೇದು ಇದನ್ನು ತಗಡು ತೊಗೊಂಬಂದಿದ್ರೆ ಅದನ್ನು ಕಟ್ ಮಾಡಾಕತ್ತೀವಿ. ತಗೊಂಡು ಹಿಂಗೂ ಕಟ್ ಮಾಡ್ಬೋದು. ಮನ್ಯಾಗಿರೋ ರಾಟಿ ಕತ್ರಿ ತೊಗೊಂಡು ಸೈಜ್ ಬೇಕಾದಂಗೆ ಕಟ್ ಮಾಡ್ಬೋದು. ಸ್ವಲ್ಪ ಕಷ್ಟ ಆಗತ್ತೆ ರೀ, ಎಲ್ಲ ಮೈ ಬಿಗಿಡ್ ಕಟ್ ಮಾಡ್ಬೇಕನ. ಇದು ಗಾದಿ ಹೊಸದ ಉಮೇಶ್ ಮ್ಯಾಲ ಹೋಗೋದು ಮಳೆ ತಿಂದು ಹೋಗಿ ಮಾಡೋದನ್ನ. ಇವತ್ತು ನೋಡ್ರಿ ಇಲ್ಲಿ ಸಂಧ್ಯಾಗ ಹಂದಿ ಗಿಂದಿ ಜಗ ಅಡ್ಡಾಡ್ತಿದ್ವು. ಹಂದಿ ಮೊನ್ನೆ ಮಾಡಿಬಿಟ್ಟಿತ್ರಿ ಇಲ್ಲೇ. ಇಲ್ಲಿ ನೋಡ್ರಿ ಮನೆ ಮಾಡಿ ಮರಿ ಮಾಡ್ಕೊಂಡು ಹೋತೆ. ಇಟ್ಟು ಸಂಜೆ ಅದಾವು ಡೆಲಿವರಿ ಮಾಡ್ಕೊಂಡು ಹೋತೆ ನಮ್ಮ ದೋಸ್ತ. ನಾವು ಇವತ್ತು ಇದನ್ನ ಸರಿ ಮಾಡ್ಕೊಂಡು ನೋಡ್ರಿ ಇಲ್ಲಿ ಚೇಂಬರಿಗೆಲ್ಲ ಹಿಂಗೆ ಒಂದು ತಗಡ್ ತಂದಿದ್ರ ಮೊನ್ನೆ, ತಗಡಿಟ್ಟು ಗ್ಯಾಪ್ನ ಬಂದ್ ಮಾಡ್ಕೊಂಡು ಆ ಕಡೆ ಈ ಕಡೆ ಮಳೆ ಹೊಡೆದ್ರಿ. ಈ ಕಡೆ ಒಂದು ಮಾಡ್ಕೋತೀರಿ, ಇಲ್ಲೊಂದು ತಗಡು ಹಾಕೋತೀನಿ ರೀ. ಅದು ದೊಡ್ಡ ತಗಡೈತೆ ಕಟ್ ಮಾಡಕ್ಕೆ ಮ್ಯಾಲೆ ತಗತ್ತೀನಿ ರೀ. ಇದು ಮನೆ ಬಾಜು ಹಿಂಗೆ ನೋಡ್ರಿ, ನಮ್ಮ ಮನೆ ಹಿಂಗೆ ಐತಿಲ್ಲ ರೀ ಹಿಂಗೆ ಸೈಡ್. ಇಲ್ಲಿ ಹಂದಿ ನಾಯಿ ಎಲ್ಲ ಸಂಧಿ ಹೋಗಿದ್ದು, ಇಲ್ಲೊಂದು ಬಂದೋಬಸ್ತ್ ಮಾಡ್ಕೋತೀವಿ ರೀ. ಟರ್ಕೇಶ್ ಇದೊಂದು ನೋಡ್ಕೊಂಡು ಹೋಗಿ ಉಮೇಶ್ ಯಾವಾಗ ಆಗದಾನೆ ನೋಡ್ಕೊಂಡೆ ಆಗ ಯಾವಾಗ ಕಾಲು ಕೊಡ್ಬೇಕಲ್ಲ.
ಸ್ನೇಹಿತರೆ ಈಗ ನೋಡ್ರಿ, ಸಂಜೆ ಐತಿ. ಆ ಅಮ್ಮರಿಗೆ ಹೋಗಿ ಉಂಡಿ ಚಕ್ಲಿ ಆಮೇಲೆ ಕರ್ಚಿಕಾಯಿ ಕೊಟ್ಟು ಬರಕ್ಕೆ ಹೊಂಟೀನಿ. ಬರ್ರಿ ಅಪ್ಪಾಜಿ ತನ ಮನೆ.
ನಾನು ಪಟ್ಟು ಬಂದೆ.
ಅವರು ಮನೆ ಬಂದು ಕೊಟ್ಟಿದ್ರಿ, ಅದಕ್ಕೆ ಕೊಟ್ಟಿದ್ದೆ ತಿನ್ನೋಕಷ್ಟೇ ಜಾಣ್ರು ಇರಬಾರ್ದು, ಒಳಗೆ ಕೊಡೋಕಷ್ಟು ಜಾಣ್ರು ಇರಬೇಕು ಮಾಡಿ. ಹಂಗಾಗಿ ಇದನ್ನ ಹಿಡ್ಕೋಕಂದ ಕೀ ಹಾಕ್ತೀನಿ, ಕಟ್ಟ ಹಿಡ್ಕೊ. ಹ್ಞೂ ಬರ್ರಿ. ಚಾವಿ ಐತೆ ನೋಡಲ್ಲಿ ಕೆಳಗ. ಏಳು ಗಂಟೆ ಆಗೈತ್ರಿ ಈಗ ಹೊಂಟಿ ನಾನು. ಇಷ್ಟೊತ್ತು ಅದೆಲ್ಲ ಮಾಡಿದ್ವಲ್ಲ, ಮನೆ ಎಲ್ಲ ಹರಿವು ಬಿಟ್ಟಿತ್ತು, ಅದೆಷ್ಟು ಸ್ವಚ್ಛ ಮಾಡ್ಕೊಳಕ್ಕೆ ಸಾಕು ಸಾಕಾಗೋಯ್ತು. ಅದ್ರಾಗ ಬೆಳಗಿಂದನೂ ಕೈ ಪುರ್ಸತೆ ಇಲ್ಲ, ಬರೀ ಇಂಥ ಅಡುಗೆ ಮಾಡೋದ್ರಾಗ ಆತು. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿದ್ರಿ. ಬೇಲ ಸಿಗೋದು ನಂದು.